ಬ್ರಹ್ಮಗೇನಪ್ಪಾ ಅಂದ್ರ ಹಂ ಬಂದಿರ್ತದ. ಏನ್ ಹಂ ಬಂದಿರ್ತಂದ್ರ ಎಲ್ಲಾ ದೇವ ದೇವತೆಗಳಿಗೆ ಮಗಳಿಗೆ ಕೊಟ್ಟಿರ್ತಾನ. ಎಲ್ಲಾ ಮಗಳಿಗೆ ಅಂದ್ರೆ ಇವ್ನಿಗೆ ನೂರ ಒಂದ್ ಮಕ್ಕಳು ದಕ್ಷ ಬ್ರಹ್ಮನಿಗೆ.
ಆ ಹಾ ಹಾ ಹಾ
ನೂರ ಒಂದ್ ಮಕ್ಕಳು ಏನಪ್ಪಾ ಅಂದ್ರ ಪ್ರಮುಖವಾದ ಶಿವನಿಗೆ, ವಿಷ್ಣುಗ ಇವ್ರು ಮತ್ತ ಸೂರ್ಯಚಂದ್ರಿಗೆ ಪ್ರತಿ ಒಂದಕ್ಕೂ ಹೆಣ್ಣು ಎಲ್ಲರಿಗೆ ಹೆಣ್ಣು ಕೊಟ್ಟಿರ್ತಾನ, ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟಿರ್ತಾನ.
ಹ್ಮ್ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಮಕ್ ಮಗಳಿಗೆ ಕೊಟ್ಟಿರ್ತಾರೆ. ಹಾ
ಏ ನಾನ್ ಇಂತ ಅವನಿಗೇನ್ ಗರ್ವಪ್ಪ ಅಂದ್ರ ನಾನ್ ಎಲ್ಲಾ ದೇವ ದೇವತೆಗಳಿಗೆ ನಾನೇ ಕೊಟ್ಟಿನಿ ಹೆಣ್ಣು, ನನ್ನಿಂದ ಇವ್ರ ಮದ್ವೆ ಆಗ್ತು, ನನ್ನಿಂದ ಇವ್ರು ಉದ್ಧಾರ ಆದ್ರು, ನಾನೇ ಶ್ರೇಷ್ಠ ಅಂತೇಳಿ ಅಂತಾನ.
ಹಾ
ಇವ್ನು ಶ್ರೇಷ್ಠ ನಾನೇ ನೀನೇ ಮಾತ್ರ. ಇವ್ರೆಲ್ಲರೂ ಅಂತಾರ ಶಿವ ಓಂ ನಮ ಅಂತಾರೆ, ಎಲ್ಲರೂ ಓಂ ನಮ ಶಿವನೇ ಅಂತಾರ. ಪ್ರತಿಯೊಬ್ರು ಶಿವನಿಗೆ ನೆನಸ್ತಾರ.
ಅಂದ್ರೆ ಶಿವನಿಗೆ ನೆನೆಸ್ತಾರೆ. ಹಾ
ಇವ ಏನಂತಾನ ಅಂದ್ರೆ ಶಿವಾಯ ನಮ ಅನ್ಬೇಡ್ರಿ ಯಾರು ನೀವು, ದಕ್ಷಾಯ ನಮ ಅನ್ರಿ ಅಂತಾನ.
ಅಂದ ಮಾವ.
ಮಾವಂತಾನ.
ಹಾ ಹಾ
ದಕ್ಷಾಯ ನಮ ಅಂದ್ರೆ ಯಾರು ಒಪ್ಪಲ್ಲ ಎಲ್ಲಾ ದೇವತೆಗಳು.
ಹಾ
ಯಾಕೆ ಒಪ್ಪಲ್ಲ ಅಂದ್ರೆ ಎಲ್ಲರೂ ಶಿವನಿಗೆ ಶಿವನಿಗೆ ಅರ್ಪಿತ ಅದ ನಮ್ದು, ನಾವ್ ಹಂಗಾಗಿ ಶಿವಾಯ ನಮನೆ ಅಂತೇವು ಅಂತೇಳಿ ಇವ್ರು ಅಂದ್ರೆ ಇಲ್ಲ ದಕ್ಷಾಯ ನಮ ಅನ್ಬೇಕು. ಎಲ್ಲಾ ಅಂತ ದಕ್ಷ ನಾ ಅಂತ ಶಿವನಿಗೂ ಕೂಡ ನಾನೇ ಹೆಣ್ಣು ಕೊಟ್ಟೀನಿ, ಅವನಕ್ಕಿಂತ ದೊಡ್ಡ ನಾ ಹೆಣ್ಣು ಕೊಟ್ಟಿ ನಾನ್ ದೊಡ್ಡವಾಗಿನ ಮಾವ, ನೀವ್ ಯಾಕೆ ಅಮ್ಮಲ್ರಿ ಮಾಡಲ್ರಿ ಅಂತೇಳಿ ಈ ತರ ಅಂದಾಗ ಅವನೇನಂತಾನ ದಕ್ಷ ಏನಂತಾನ, ಯಾವಾಗ ಅವ ಆತ ಇದು ಮಾಡ್ಯಾನಂದ್ರ ಅಂತದೊಂದು ನಾನು ಯಜ್ಞ ಹಾಕ್ತೀನಿ, ದಕ್ಷ ಯಜ್ಞ ಹಾಕ್ತೀನಿ.
ಹಾ
ದಕ್ಷ ಯಜ್ಞಕ್ಕೆ ಅವನಿಗೆ ಆಹ್ವಾನ ಕೊಡಲ್ಲ, ಅವನಕ್ಕಿಂತ ಶ್ರೇಷ್ಠ ನಾನ್ ಹಾಕ್ತೀನಿ ಅಂತೇಳಿ ನಿನ್ಗೊಂದು ಹಮ್ ಬರ್ತದ.
ಹಾ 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 ಹಾ.
ಇದು ಹಮ್ ಬಂದಿಸಲಕ್ಕೆ ಏನಪ್ಪಾ ಅಂದ್ರ.